ಯಾರನ್ನಾದ್ರು ವೈಯಕ್ತಿಕವಾಗಿ ಭೇಟಿ ಮಾಡಿದ್ರೆ ಯಾವ್ದಾದ್ರು ಒಂದು ನಾಯಕರನ್ನ?
ನಾನು ಇವತ್ತವರೆಗೂ ಸಿದ್ದರಾಮಯ್ಯ ಸಾಹೇಬ್ರಿಗೂ ಭೇಟಿ ಆಗಿಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ನನಗೆ ಟಿಕೆಟ್ ಕೊಡಿ ಅಂತ ನಾನು ಯಾರಿಗೂ ಭೇಟಿಯಾಗಿಲ್ಲ. ಯಾಕೆ ಅಂದರೆ ನನಗೆ ನಾನು ಕೇಪಬಲ್ ಇದ್ದರೆ ನನಗೆ ಕರೆದು ಟಿಕೆಟ್ ಕೊಡಲಿ, ನಾನು ಗೆದ್ದು ಬರ್ತೀನಿ ಅಂತ ನಾನು ಇದು ಮಾಡ್ಕೊಂಡಿದ್ದೀನಿ. ನಾನು ಯಾರ ಹತ್ರನೂ ಮೂರು ತಿಂಗಳಿಂದ ಯಾರಿಗೂ ಭೇಟಿ ಮಾಡೋಕ್ಕೋಗಿಲ್ಲ, ಯಾರ ಹತ್ರನೂ ಟಿಕೆಟು ಕೇಳಲಿಲ್ಲ. ಯಾಕಂದರೆ ಅದು ಸುಳ್ಳಾಗಬಾರ್ದು. ನಾನು ಯಾರ ಹತ್ರನೂ ಟಿಕೆಟ್ ಕೇಳಲಿಲ್ಲ. ನಾನು ಓನು ಹಾಗೆ ಇವತ್ತು ನನಗೆ ಭರವಸೆ ಇದೆ, ಕಾಂಗ್ರೆಸ್ ಪಾರ್ಟಿಯಿಂದ ನನಗೆ ಟಿಕೆಟ್ ಕೊಡ್ತಾರೆ, ನನಗೆ ಬ್ಯಾಂಗ್ಳೂರು ಸೆಂಟ್ರಲ್ ಕೊಡ್ತಾರೆ, ನಾನು ಗೆದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಇವತ್ತು ವಿಶ್ವಾಸ ಇದೆ. ಅದು ಲಾಸ್ಟ್ ಟೈಮ್ ಆಗಿದ್ದು ತಪ್ಪು. ಈಗ ದಯವಿಟ್ಟು ದಯವಿಟ್ಟು ಮಾಡಬೇಡಿ. I am ನಾನು ಒಂದು ಕೇಪಬಲ್ ಒಂದು ಕ್ಯಾಂಡಿಡೇಟ್ ಆಗಿದ್ದೀನಿ. ನಾನು ಇಲ್ಲಿ ದುಡ್ಡು ಸಂಪಾದನೆ ಮಾಡೋಕ್ಕೆ, ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ. ಜನಗಳ ಸೇವೆ ಮಾಡಬೇಕು, ನನ್ನ ಕನಸಿದೆ. ನನ್ನ ಅಕ್ಕ ತಂಗಿಗಳಿಗೆ, ಆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕು, ಮನೆಗಳು ಕಟ್ಟಿಕೊಡಬೇಕು, ಏರಿಯಾ ಸಿಂಗಾಪುರ್ ಸಿಟಿ ಥರ ಇರಬೇಕು, ಅದರಲ್ಲಿ ಸರ್ಕಾರದ್ದು ಹೆಲ್ಪ್ ತಗೋಬೇಕು. ನಂದು ಸ್ವಲ್ಪ ದುಡ್ಡುಗಳಿರುತ್ತೆ, ನನ್ನ ದುಡ್ಡು ಸ್ವಲ್ಪ ಖರ್ಚು ಮಾಡ್ತೀನಿ. ಅವ್ರಿಗೆಲ್ಲ ಏನಾದರೂ ಒಂದು ಮನೆಗಳು, ಶೀಟ್ ಮನೆ ಒಂದು ಕಾಣಬಾರ್ದು, ಜೋಪಡಿಗಳು ಒಂದು ಕಾಣಬಾರ್ದು, ಸ್ಲಮ್ ಒಂದು ಇರಬಾರ್ದು, ಆ ಥರ ಒಂದು ಕನಸಿದೆ. ಏನೋ ನನಗೂ ದೇವ್ರು ಕೊಟ್ಟಿದ್ದಾನೆ, ನನ್ನ ಕೈಯಿಂದ ಆಗೋದು ನಾನು ಸಹಾಯ ಮಾಡ್ತೀನಿ. ನನ್ನ ಜೊತೆಗೆ ಈ ಸೇವೆ ಮಾಡೋಕ್ಕೆ ನನಗೆ ಪವರ್ ಬೇಕಾಗಿದೆ. ಆ ಪವರ್ಗೋಸ್ಕರ ನಾನು ಇಲ್ಲಿ ಕೇಳ್ತಾ ಇದ್ದೀನಿ. ಆ ಪವರ್ ಇದ್ದರೆ ನಾನು ಏನು ನುಗ್ಗಿ ಕೆಲಸ ಮಾಡ್ಬೋದು. ಇಲ್ಲ ಅಂದರೆ ಇವಾಗ ನೋಡಿ, ಇನ್ಕಮ್ ಟ್ಯಾಕ್ಸಿಂದ ನನಗೆ ಎನ್ಕ್ವೈರಿ, ಇ ಡಿಯಿಂದ ಎನ್ಕ್ವೈರಿ, ಏನು ಮಕ್ಕಳಿಗೆ ಸಹಾಯ ಮಾಡಿದ್ದೀನಿ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಮನೆಗಳು ಕಟ್ಕೊಟ್ಟಿದ್ದೀನಿ, ಬಟ್ಟೆ ಕೊಟ್ಟಿದ್ದೀನಿ, ಸ್ಯಾಡಿಗಳು ಕೊಟ್ಟಿದ್ದೀನಿ, ಇದೆಲ್ಲ ಕೊಟ್ಟಿದ್ದೀನಿ ಅಂತೇಳ್ಬಿಟ್ಟು ನನ್ನ ಮೇಲೆ ಎಲ್ಲ ಎನ್ಕ್ವೈರಿಗಳು ನಡೀತಾ ಇದೆ. ಹನ್ನೊಂದು ಕೇಸ್ ರಿಜಿಸ್ಟರ್ ಆಗಿದೆ. ಏನು ನಾನು ಈ ಮಕ್ಕಳಿಗೆ ನಮ್ಮ ಕ್ಷೇತ್ರದಲ್ಲಿ ಇರೋ ಅಣ್ಣ ತಮ್ಮಂದರಿಗೆ ಸಹಾಯ ಮಾಡಿದ್ದೀನಿ, ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಅಂತ ನನ್ನ ಮೇಲೆ ಎನ್ಕ್ವೈರಿಗಳು ನಡೀತಾ ಇದೆ. ಇದು ಕಲೆಕ್ಟ್ ಇದು ಎಲೆಕ್ಷನ್ ಪರ್ಪಸ್ಗೆ ಕೊಟ್ಟಿದ್ದಾರೆ ಅಂತ ನಿನ್ನೆನೂ ನನಗೆ ಸಮನ್ ಇತ್ತು. ನಿನ್ನೆನೂ ಇನ್ಕಮ್ ಟ್ಯಾಕ್ಸ್ ಹೋಗಿ ಬಂದಿದ್ದೀನಿ, ನಿನ್ನೆನೂ ನನಗೆ ನೋಟಿಸ್ ಕೊಟ್ಟಿದ್ದಾರೆ, ಅದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎಲ್ಲ ಇವಾಗ ಕಲೆಕ್ಷನ್ ಎಲ್ಲ ನಾನು ಯಾರ್ಯಾರಿಗೂ ಚಾರಿಟಿ ಮಾಡಿದ್ದೀನಿ ಅವ್ರ ಕಡೆಯಿಂದ ಎಲ್ಲ ಇವಾಗ ಕನ್ಫರ್ಮೇಷನ್ ತಗೊಂಡು ಎಲ್ಲ ಇನ್ಕಮ್ ಟ್ಯಾಕ್ಸ್ಗೆ ಸೋಮವಾರದೊಳಗೆ ಕೊಡಬೇಕಂತ ನನಗೆ ಸಮನ್ ಇದೆ. ಎಲ್ಲ ಇವಾಗ ಯಾರ್ಯಾರಿಗೂ ನಾನು ಸಹಾಯ ಮಾಡಿದ್ದೀನಿ, ಯಾರಿಗೂ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಯಾರಿಗೆ ಟ್ರೀಟ್ಮೆಂಟ್ಗೆ ದುಡ್ಡು ಕೊಟ್ಟಿದ್ದೀನಿ, ಯಾರಿಗೆ ಎಜುಕೇಷನ್ ಪರ್ಪಸ್ಗೆ ಕೊಟ್ಟಿದ್ದೀನಿ, ಅವರೆಲ್ಲ ಎಲ್ಲ ಕನ್ಫರ್ಮೇಷನ್ಗಳು ಕಲೆಕ್ಟ್ ಮಾಡ್ತಾಯಿದ್ದೀವಿ. ಆ ಕನ್ಫ ಕನ್ಫರ್ಮೇಷನ್ ಕೊಟ್ಟರೆ ಅದು ಆ ಕೇಸ್ ನನ್ನ ಮೇಲೆ ಕ್ಲೀನ್ ಶೀಟ್ ಕೊಡ್ಬೋದು. ಅದಕ್ಕೆ ನಾನು ಮಾಡಿದ ಹೆಲ್ಪ್ಗೆ ಇದೆಲ್ಲ ಚೆಕ್ಕಲ್ಲಿ ಇವತ್ತವರೆಗೂ ಯಾವ ಪೊಲಿಟಿಷಿಯನ್ನು ಚೆಕ್ಕಲ್ಲಿ ಯಾರಿಗೂ ಸಹಾಯ ಮಾಡಿಲ್ಲ. ಅದು ಎಲೆಕ್ಷನ್ ಪರ್ಪಸ್ ಅಲ್ಲ. ನಾನು ಸ್ವಂತವಾಗಿ ಹತ್ತು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ, ಕೋಟ್ಯಾಂತರ ರೂಪಾಯಿ ಕೊಡ್ತಾಯಿದ್ದೀನಿ. ಇದರಿಂದ ಎಲ್ಲರೂ ನನಗೆ ಯಾರಿಗೆ ವಿರು ನನ್ನ ವಿರುದ್ಧವಾಗಿ ಯಾರಿದ್ದಾರೆ ಎಲ್ಲ ಇನ್ಫಾರ್ಮೇಷನ್ಗಳು ಕೊಟ್ಟು ಅದಕ್ಕೆ ಏನೇನೋ ಇದು ಎಲೆಕ್ಷನ್ ಪರ್ಪಸ್ ಕೊಟ್ಟರು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ದೊಡ್ಡ ಸ್ಕ್ರೀನಾಗಿ ಮಾಡಿ ನನಗೆ ಅಪರಾಧಿ ಸ್ಥಾನದಲ್ಲಿ ತಗೊಂಡು ಬಂದು ಮಡಗಿದ್ದಾರೆ. ಅದರಿಂದ ನನಗೆ ಹೆಲ್ತು ಒಂದು ಒಂದು ತಿಂಗಳಿಂದ ಹೆಲ್ತು ಕೆಟ್ಟೋಗ್ಬಿಟ್ಟಿತ್ತು. ಆಮೇಲೆ ಇವಾಗ ಸೆಟ್ರೇಟ್ ಸೆಟ್ರೇಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ಇದಕ್ಕೆಲ್ಲ ಹೆದರೋವನಲ್ಲ. ನಾನು ನನ್ನ ಜೊತೆಗೆ ನಮ್ಮ ಅಕ್ಕ ತಂಗಿಗಳು, ಅಣ್ಣ ತಮ್ಮಂದಿರು, ಜನ ನನ್ನ ಜೊತೆಗಿರೋವರೆಗೂ ನನಗೂ ಏನೂ ಭಯ ಇಲ್ಲ. ನಾನು ಯಾರಿಗೂ ಭಯ ಬಿಡೋಲ್ಲ. ನಾನೇನು ಇಲ್ಲಿ ತಗೊಂಡು ಬಂದಿಲ್ಲ, ಖಾಲಿ ಕೈಯಿಂದ ಬಂದಿದ್ದೀನಿ. ಎಲ್ಲ ಆಸ್ತಿ ಗೀಸ್ತಿ ಏನು ಸಂಪಾದನೆ ಮಾಡಿದ್ದೀನಿ ಎಲ್ಲ ಇಲ್ಲೇ ದಾನ ಮಾಡಿಬಿಟ್ಟು ಆಚೆ ಹೋಗ್ಬಿಡ್ತೀನಿ. ನನಗೆ ಇದು ಇದು ಕಾಪಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಾನು ಒಂದು ಭಾಳ ಕಷ್ಟಪಟ್ಟು ಇದೆಲ್ಲ ಸಂಪಾದನೆ ಮಾಡಿದೆ. ಅದ್ರ ಮೇಲೆ ಇವಾಗ ಇ ಡಿ ಅದು ಏನು ನಾನು ನನ್ನ ಬಿಸ್ನೆಸ್ ಏನು ಗೋರ್ಮೆಂಟ್ ಆ್ಯಕ್ಷನ್ ಮಾಡಿದ್ರೆ ಆ ಪ್ರಾಪರ್ಟಿ ಪರ್ಚೇಸ್ ಮಾಡ್ತೀನಿ, ಏನಾದರೂ ಲಾಭ ಇಟ್ಕೊಂಡು ಬೇರೆಯವ್ರಿಗೆ ಮಾರ್ತೀನಿ. ಒಂದು ಪ್ರೈವೇಟ್ ಬಿಸ್ನೆಸ್ಸು, ಇಲ್ಲಿಗಲ್ ಬಿಸ್ನೆಸ್ಸು ನನ್ನ ಲೈಫಲ್ಲಿ ಮಾಡಿಲ್ಲ. ಹೈಕೋರ್ಟಿಂದ ಆ್ಯಕ್ಷನ್ ಮಾಡ್ತಾರೆ ಪ್ರಾಪರ್ಟಿ, ಲಿಕ್ವಿಡೇಷನಲ್ಲಿ ಬರೋ ಪ್ರಾಪರ್ಟೀಸು ಆ್ಯಕ್ಷನ್ ಮಾಡ್ತಾರೆ. ಅಂಥ ಪ್ರಾಪರ್ಟಿಗಳು ತಗೊಂಡು ನಾನು ಮಾರೋವನು. ನನ್ನ ಹತ್ರ ಬ್ಲ್ಯಾಕ್ ಮನಿ ಎಲ್ಲಿದೆ? ನನ್ನ ಹತ್ರ ಇಲ್ಲಿಗಲ್ ಬಿಸ್ನೆಸ್ ಎಲ್ಲಿದೆ? ಹೈಕೋರ್ಟಿಂದ ಮಾರೋ ಪ್ರಾಪರ್ಟಿ ತಗೊಂಡು ನಾನು ಆ ಪ್ರಾಪರ್ಟಿ ತಗೊಂಡು ಕಡಿಮೆ ರೇಟ್ ತಗೊಳ್ತೀನಿ, ಹೈ ರೇಟ್ಗೆ ಮಾರಿ ಅದರಲ್ಲಿ ಸಂಪಾದನೆ ಮಾಡೋದ್ರಲ್ಲಿ ಬರೋದಲ್ಲಿ ಟ್ಯಾಕ್ಸು ಕಟ್ತೀವಿ, ಎಲ್ಲ ಚಾರಿಟಿನೂ ಮಾಡ್ತಾಯಿದ್ದೀನಿ. ಇಂಥ ಅವನ ಹತ್ರ ಬ್ಲ್ಯಾಕ್ ಮನಿ ಎಲ್ಲಿಂದ ಬಂತು? ಇಲ್ಲ. ಇದರಿಂದ ನಮಗೆ ಆಗದಿರೋರು ನಾವು ರಾಜಕೀಯದಲ್ಲಿ ಬೆಳಿಬಾರ್ದು ಅಂತೇಳ್ಬಿಟ್ಟು ಎಲ್ಲ ತೊಂದರೆಗಳು ಕೊಟ್ಟು ಈ ಥರ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ಇದರನ್ನು ದೇವರು ಅವ್ರಿಗೆ ಚೆನ್ನಾಗಿ ಮಾಡಲಿ. ನಾನು ಇದರೆಲ್ಲ ಹೆದರೋನಲ್ಲ. ನಾನು ಇಲ್ಲಿಂದ ಏನು ನಮ್ಮ ಅಪ್ಪನು ಏನೋ ಕೋಟೀಶ್ವರ ಅಲ್ಲ, ನಾವೆಲ್ಲ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಫ್ಯಾಮ್ಲಿಯಿಂದ ಬಂದಿರೋರು. ನಮ್ಮ ತಂದೆಯವರು ಒಂದು ಬೇಕ್ರಿ ಇಟ್ಕೊಂಡಿರೋರು. ಇವತ್ತು ನಾನು ಒಂದು ಟಾಪ್ ಟೆನ್ನಲ್ಲಿ ಒಬ್ಬನು. ದೇವ್ರು ನನಗೆ ಕೊಟ್ಟಿದ್ದಾನೆ. ಅದು ನಮ್ಮ ಅಕ್ಕ ತಂಗಿಗಳಿಗೆ, ಅಣ್ಣ ತಮ್ಮಂದ್ರಿಗೆ ಕೊಟ್ಟು ಅವ್ರಿಗೆ ಸಹಾಯ ಮಾಡಬೇಕು. ಇಂಥ ಎಮ್ ಎಲ್ ಎನೋ ಎಂ ಪಿನೋ ಇಡೀ ದೇಶದಲ್ಲಿ ಸಿಗೋದಿಲ್ಲ ಅಂತ ಚಾಲೆಂಜ್ ಮಾಡಿ ನಾನು ಹೇಳ್ತೀನಿ. ಯಾಕಂದರೆ ನನಗಿರೋ ಮನಸ್ಸು ಬೇರೆ ಯಾರಿಗೂ ಬರೋದಿಲ್ಲ.
ಸರಿ, ಕೊನೆಯದಾಗಿ ಈಗ ಯಾರನ್ನ ಭೇಟಿ ಮಾಡ್ತೀರಾ?
ಈಗ ನಿಮ್ಮ ಪರ್ ನಿಮ್ಮ ನಿಮ್ಮ ಮುಖಾಂತರ ಈ ಮೆಸೇಜ್ನ ನಾನು ಕಳಿಸ್ತಾ ಇದ್ದೀನಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ. ನಾನು ಯಾರ ಹತ್ರನೂ ಹೋಗಿ ನಾನು ಕೇಳೋನಲ್ಲ. ನಾನು ಕೇಪಬಲ್ ಇದ್ದರೆ ನನಗೆ ಕರೆದು ಹೋಗಿ ಹೋಗಿ ಗೆದ್ಕೊಂಡು ಬಾರಪ್ಪ ಅಂತ ನನಗೆ ಕೊಟ್ಟರೆ ನಾನು ಕಾಂಗ್ರೆಸ್ ಪಾರ್ಟಿ ಮಾನ ಮರ್ಯಾದೆನೂ ಉಳಿಸ್ತೀನಿ. ಈ ಕ್ಷೇತ್ರದಲ್ಲಿ ನಾಲ್ಕು ಸಾಲಿ ಕಾಂಗ್ರೆಸ್ ಪಾರ್ಟಿ ಸೋತಿದೆ, ಈ ಸಾಲಿ ಗೆದ್ದು ಬರ್ತೀನಿ ಅಂತ ನಾನು ಚಾಲೆಂಜ್ ಆಗಿ ಹೇಳ್ತೀನಿ. ನನಗೆ ಟಿಕೆಟ್ ಕೊಟ್ಟರೆ ನಾನು ಇಲ್ಲಿ ಗೆದ್ದು ಬರ್ತೀನಿ. ಯಾಕಂದರೆ ನನಗೆ ಜನ ಸಪೋರ್ಟ್ ಇದೆ, ಜನ ಬಲ ಇದೆ. ನನಗೆ ಕೊಡಿ, ನಾನು ಗೆದ್ದು ಬರ್ತೀನಿ. ಇಲ್ಲ ಅಂದರೆ ನಮ್ಮ ಹ್ಯಾರಿಸ್ ಸಾಹೇಬ್ರು ಕೊಳ್ಳಿ, ಇಲ್ಲ ನಮ್ಮ ಜಾರ್ಜ್ ಸಾಹೇಬ್ರು ಕೊಳ್ಳಿ, is a capable persons. George ಸಾಹೇಬ್ರು ಕೊಳ್ಳಿ, ಇಲ್ಲ ರಿಜ್ವಾನ್ ಸಾಹೇಬ್ರು ಕೊಳ್ಳಿ, is A capable person. ಅವ್ರನ್ನ ಬಿಟ್ಟು ಮೈನಾರಿಟಿಯಲ್ಲಿ ಬೇರೆ ಯಾರಿಗಾದರೂ ಕೊಟ್ಟರೆ ಈ ಸೀಟ್ ಹಂಡ್ರೆಡ್ ಪರ್ಸೆಂಟು ಕಷ್ಟ ಇದೆ ಅಂತ. ಅದು ಇರುವ ಇವಾಗ ಟೈಮ್ ಇದೆ, ಅದನ್ನು ಏನಾದರೂ ತಪ್ಪುಗಳನ್ನ ಸರಿ ಮಾಡೋಕ್ಕೆ ಈಗಲೂ ಟೈಮ್ ಇದೆ, ಈಗಲೂ ಮಾಡ್ಬೋದು. ಇಲ್ಲಿ ಒಂದು ಫೇಸ್ ವ್ಯಾಲ್ಯೂ ಇರೋರು, ಇಲ್ಲಿ ಕೆಲಸ ಮಾಡೋರು, ನಮ್ಮ ಜಾಸ್ ಸಾಹೇಬ್ರ ಥರ, ನಮ್ಮ ರಿಜ್ವಾನ್ ಸಾಹೇಬ್ರ ಥರ, ಹ್ಯಾರಿಸ್ ಸಾಹೇಬ್ರ ಥರ, ಇದೆಲ್ಲ ಒಂದು ಈ ನಮ್ಮ ಶ್ ನಮ್ಮ ಬೆಂಗಳೂರಿಗೆ ಒಂದು ಬಲ ಕೊಟ್ಟಿರೋರು, ಜನಬಲ ಇರೋರು, ಇಂಥವ್ರು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಗೆದ್ದು ಬರ್ತೀವಿ. ಅದರಲ್ಲಿ ನಾನೊಬ್ಬ. ಈ ನಾಲ್ಕು ಜನ ಬಿಟ್ಟು ಬೇರೆಯವ್ರು ಕೊಟ್ಟರೆ ಸ್ವಲ್ಪ ತೊಂದರೆ ಆಗ್ಬೋದು ಅಂತ ನನ್ನಿದು. ಅದರಲ್ಲಿ ಏನೋ ತಪ್ಪಾಗಿ ನಾನು ಹೇಳಿದರೆ ದಯವಿಟ್ಟು ದಯವಿಟ್ಟು ಕ್ಷಮೆ ಮಾಡಬೇಕು. ನಾನು ಇರೋದು ನಾನು ಹೇಳಿದ್ದೀನಿ. ಇವಾಗ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮನ್ಸು ಮಾಡಿ ಏನೋ ಟಿಕೆಟ್ ಕೊಟ್ಟರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಗೆದ್ದು ನಾನು ಬರ್ತೀನಿ. ನನ್ನ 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 ಪರವಾಗಿನೂ ಜನ ಬಲ ಇದೆ, ಜನ ಪ್ರೀತಿ ಇದೆ, ಜನ ನನಗೆ ನಿನ್ನ ಕೇಪಬಲ್ ಪರ್ಸೆಂಟ್ ಅಂತ ಇದ್ದಾರೆ. ನಾನಿಲ್ಲಿ ದುಡ್ಡು ಸಂಪಾದನೆ ಮಾಡೋಕ್ಕೆ ಬಂದಿಲ್ಲ, ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ. ಏನೋ ನಮ್ಮ ಅಕ್ಕ ತಂಗಿಗಳಿಗೆ ನನ್ನ ಹತ್ರನೂ ಸ್ವಲ್ಪ ದುಡ್ಡಿದೆ, ದೇವ್ರು ನನಗೂ ಕೊಟ್ಟಿದ್ದಾನೆ. ಇದರಿಂದ ನನ್ನ ನನ್ನ ದುಡ್ಡಿಂದ ಸ್ವಲ್ಪ, ಸರ್ಕಾರ ದುಡ್ಡಿಂದ ಸ್ವಲ್ಪ, ಸ್ವಲ್ಪ ಪವರಿಂದ ಬಂದರೆ ಇದೆಲ್ಲ ನಾನು ನಮ್ಮ ಕ್ಷೇತ್ರದಲ್ಲಿ ಸಾಯಕ್ಕೆ ಮುಂದೆ ಇದೆಲ್ಲ ಒಂದು ಒಳ್ಳೆ ಕೆಲಸಗಳು ಮಾಡಿ ಹೋಗೋಣ ಅಂತ ನನಗೆ ಈಗೆಲ್ಲ ವಯಸ್ಸೆಲ್ಲ ಆಗಿಬಿಟ್ಟಿದೆ ನಮ್ಮದು. ಸಾಯಕ್ಕೆ ಮುಂಚೆ ಏನಾದರೂ ಒಳ್ಳೆ ಕೆಲಸ ಮಾಡಬೇಕಂತ ಒಂದು ಅವಕಾಶ ಕೊಡಿ ಅಂತ ನಮ್ಮ ಸಿದ್ದರಾಮಯ್ಯ ಸಾಹೇಬಿಗೆ, ಡಿ ಕೆ ಶಿವಕುಮಾರ್ ಸಾಹೇಬಿಗೆ ಮನವಿ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.